ವಾರ್ತೆಗಳ ವಿವರ. ಪೊಲೀಸ್ ಸೇವೆ ಇಲ್ಲದಿದ್ದರೆ ಸಮಾಜದಲ್ಲಿ ಏನಾಗುತ್ತದೆ ಎಂಬುದನ್ನು ಯೋಚಿಸಿ ನೋಡಬೇಕು. ಪೊಲೀಸರು ನಮ್ಮ ರಕ್ಷಕರಾಗಿದ್ದಾರೆ. ಅವರ ಸೇವೆಯು ಅತ್ಯಮೂಲ್ಯ. ಯಾವುದೇ ಸಂದರ್ಭದಲ್ಲಿಯೂ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಮಾನಸಿಕವಾಗಿ, ದೈಹಿಕವಾಗಿ ಕುಗ್ಗಬಾರದು ಎಂದು ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಧೈರ್ಯ ತುಂಬಿದರು. ನಗರದ ಜಿಲ್ಲಾ ಪೊಲೀಸ್ ಕವಾಯತು ಮೈದಾನದಲ್ಲಿ ಮಂಗಳವಾರ ಬೆಳಿಗ್ಗೆ ಹಾಸನ ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಆಯೋಜಿಸಲಾದ ಪೊಲೀಸ್ ಹುತಾತ್ಮರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಅವರು, ಯಾವುದೇ ದೇವಾಲಯದ ಉತ್ಸವವಾಗಲಿ, ಸಾರ್ವಜನಿಕ ಕಾರ್ಯಕ್ರಮವಾಗಲಿ ಜನಸಾಗರವನ್ನು ನಿಯಂತ್ರಿಸುವಲ್ಲಿ ಪೊಲೀಸ್ ಇಲಾಖೆ ಅತ್ಯಂತ ಮುಖ್ಯ ಪಾತ್ರ ವಹಿಸುತ್ತದೆ. ಪೊಲೀಸರಿಗೆ ನೈತಿಕತೆ ಇದೆ, ಅವರಿಗೆ ನಾವು ಸಹಕಾರ ನೀಡಬೇಕು. ತಮ್ಮ ಕರ್ತವ್ಯ ನಿರ್ವಹಣೆಯಲ್ಲಿ ಪೊಲೀಸರು ತಮ್ಮ ವೈಯಕ್ತಿಕ ಜೀವನವನ್ನೇ ತ್ಯಾಗ ಮಾಡುತ್ತಾರೆ. ಅವರು ಕ್ಷಣ ಮಾತ್ರ ಸುಮ್ಮನಾದರೆ ಸಮಾಜವೇ ಅಸ್ಥಿರವಾಗುತ್ತದೆ ಎಂದರು. ಪೊಲೀಸ್ ಇಲಾಖೆಯ ಒಂದು ಅಮೂಲ್ಯ ಸೇವೆಯನ್ನು ನಾವುಗಳೆಲ್ಲ ಸ್ಮರಿಸಬೇಕು. ಪೊಲೀಸರು ತಮ್ಮ ಒಳ್ಳೆಯ ಸೇವೆಯನ್ನು ಮುಂದುವರೆಸಿ ಯಾವುದೇ ಕ್ಷಣದಲ್ಲಿಯೂ ಕೂಡ ಮಾನಸಿಕವಾಗಿ, ದೈಹಿಕವಾಗಿ ಕುಗ್ಗಬೇಡಿ ಎಂದು ಧೈರ್ಯ ತುಂಬಿದರು.
ಯಾಕೆ ಅಂದರೆ ಪೊಲೀಸ್ ಇಲಾಖೆಗೂ ನಮ್ಮ ಜೀವನಕ್ಕೂ ತುಂಬ ಅನುಭವ ಸಂಬಂಧ. ಒಂದು ಕ್ಷಣ ಯೋಚಿಸಿ, ನಮ್ಮಲ್ಲಿ ಪೊಲೀಸ್ ಇಲಾಖೆ ಇಲ್ಲದೆ ಇದ್ದಿದ್ರೆ ನಮ್ಮ ಸಮಾಜ ಹೇಗೆ ಇರ್ತಿತ್ತು, ನಮ್ಮ ದೇಶ ಹೇಗೆ ಇರ್ತಾ ಇತ್ತು. ಅದರಲ್ಲೂ ಮುಖ್ಯವಾಗಿ ನಮ್ಮ ಜೀವನದಲ್ಲಂತೂ ನಾವು ಪೊಲೀಸ್ ಇಲಾಖೆಯ ಕುಟುಂಬದಿಂದಲೇ ಬಂದಿರೋದು. ಅದರ ಋಣ ನಮ್ಮ ಮೇಲೆ ತುಂಬ ಇದೆ. ನಮ್ಮ ತಂದೆ ಪೊಲೀಸ್ ಇಲಾಖೆಯಿಂದ, ನಮ್ಮ ತಾತ ಪೊಲೀಸ್ ಇಲಾಖೆಯಿಂದ. ಸೊ ಹಾಗಾಗಿ ಅದರ ನೋವು ನಮಗೆ ತುಂಬ ಚೆನ್ನಾಗಿ ಗೊತ್ತು. ನಾವು ಚಿಕ್ಕವರಿರುವಾಗ ನಮ್ಮ ತಂದೆ ಯಾವಾಗ ಬರ್ತಾರೆ ಮನೆಗೆ ಅಂತ ಕಾಯ್ತಾ ಕೂರ್ತಾ ಇದ್ವಿ. ಅಂದರೆ ಅವರು ಹೊರಗಡೆ ಹೋದರೆ ಅವರು ಸೇಫಾಗಿ ಮನೆಗೆ ಬರ್ತಾರಾ ಇಲ್ಲ ಅನ್ನೋದು ಕುಟುಂಬಕ್ಕೆ ತುಂಬ ಕಾಳಜಿ ಆಗಿಬಿಡ್ತದೆ. ಎಷ್ಟು ವಿಚಿತ್ರ ಅಲ್ಲ, ಇಡೀ ಸಮಾಜದ ರಕ್ಷಣೆಗೆ ಹೊರಟಿರೋರು ಅವರ ಕುಟುಂಬದ ರಕ್ಷಣೆ ಕಡೆಗಣನೆ. ನಾನು ಪ್ರತಿಯೊಂದು ಕುಟುಂಬವನ್ನು ನೋಡಿದ್ದೇನೆ, ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವವರ ಜೀವನ, ಅವರು ಕುಟುಂಬಕ್ಕೆ ಕೊಡುವ ಸಮಯ ಏನೂ ಇಲ್ಲ. ಸೊ ಹಾಗಾಗಿ ಬೆಳಗ್ಗೆ ಹೋದರೆ ಸಂಜೆ, ಸಂಜೆ ಹೋದರೆ ಮತ್ತೆ ಇನ್ನೊಂದು ಡ್ಯೂಟಿ, ಮತ್ತೆ ಇನ್ನೊಂದು ಕಾಲ್. ಇನ್ನು ರಜೆಗಳಂತೂ ಕೇಳಲೇಬೇಡಿ. ಒಂದು ದಿನ ನಾವು ನಮ್ಮ ತಂದೆ ಜೊತೆಗೆ ಎಲ್ಲಾದರೂ ಹೊರಗಡೆ ಹೋಗಿದ್ದಿಲ್ಲ. ಇದು ನಾನು ಎಲ್ಲರ ಹತ್ರ ಕೇಳೋದು, ಪೊಲೀಸ್ ಇಲಾಖೆಯಲ್ಲಿ ಮೆಜಾರಿಟಿ ಇದೇ ಕಂಪ್ಲೇಂಟ್ ಇರ್ತದೆ, ರಜಾ ಸಿಗಲ್ಲ, ಕುಟುಂಬಕ್ಕೆ ಸಮಯ ಇಲ್ಲ, ಯಾವಾಗ ನೋಡಿದ್ರು ಡ್ಯೂಟಿ ಡ್ಯೂಟಿ ಡ್ಯೂಟಿ, 24/7. ಹೆಸರಿಗೆ ಹೇಳ್ತವೆ 8 ಅವರ್ಸ್ ಸಾಕಾಗಲ್ಲ. ಯಾಕಂದರೆ ಆ ಕೆಲಸದ ಒತ್ತಡ ಎಷ್ಟೊಂದು ಇರ್ತದೆ ಅಂದರೆ, ಅವರಿಗೆ ಮನೆಗೆ ಎಲ್ಲಿ ಸಮಯ ಕೊಡಬೇಕು, ಅವರ ಕಡೆ ಆರೋಗ್ಯದ ಕಡೆಗೆ, ಅವರ ಒಂದು ವೆಲ್ಫೇರ್ ಕಡೆಗೆ ಗಮನನೇ ಇಲ್ಲ. ಸೊ ಹಾಗಾಗಿ ಅವರ ಬಲಿದಾನವನ್ನು, ಅವರ
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶೆ ಹೇಮಾವತಿ ಮಾತನಾಡಿ, ಸೇವೆ ಮಾಡುವಾಗ ಹುತಾತ್ಮರಾದ ಪೊಲೀಸರ ಸ್ಮರಣಾರ್ಥ ಪ್ರತಿ ವರ್ಷ ಅಕ್ಟೋಬರ್ 21ರಂದು ಈ ದಿನಾಚರಣೆ ಆಚರಿಸಲಾಗುತ್ತದೆ. ಕಳೆದ ಒಂದು ವರ್ಷದಲ್ಲಿ ದೇಶದಾದ್ಯಂತ 191 ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹುತಾತ್ಮರಾಗಿದ್ದಾರೆ. ಅವರ ಕುಟುಂಬಗಳು ಅನುಭವಿಸುತ್ತಿರುವ ನೋವು ಅಳತೆಗೂ ಮೀರಿದೆ. ಪೊಲೀಸರಿಗೆ ಅವರದೇ ಭದ್ರತೆ ಇರಬೇಕಲ್ಲವೇ ಎಂಬ ಪ್ರಶ್ನೆ ಸದಾ ಎದುರಾಗುತ್ತದೆ. ಅವರು 24 ಗಂಟೆ ಕರ್ತವ್ಯದಲ್ಲಿರುತ್ತಾರೆ. ಅವರ ಸೇವಾ ಭದ್ರತೆಗೂ ಸರ್ಕಾರ ಹೆಚ್ಚು ಗಮನ ಹರಿಸಬೇಕು ಎಂದು ಹೇಳಿದರು. ನಮ್ಮನ್ನು ಕಾಪಾಡುವಂತಹ ಹಾಗೂ ನಮ್ಮನ್ನು ಕಾಯುವಂತಹ ಪೊಲೀಸ್ ಅಧಿಕಾರಿಗಳ, ಸಿಬ್ಬಂದಿಗಳ ಕರ್ತವ್ಯದ ಸೇವಾ ಭದ್ರತೆ ಬಗ್ಗೆ ಹೆಚ್ಚಿನ ಅಗತ್ಯತೆ ಇದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಆದರೆ ಅವರ ಕುಟುಂಬ ವರ್ಗದವರಿಗೆ ಎಷ್ಟೊಂದು ನೋವುಗಳು, ಆ ಅಗಲುವಿಕೆಯನ್ನು ಅವರು ಹೇಗೆ ಸಹಿಸಿಕೊಳ್ಬೋದು ಅನ್ನೋದು ಪ್ರಶ್ನೆ ಬಂದಾಗ ಮೂಡುವಂತಹ ಒಂದು ಪ್ರಶ್ನೆ, ಪೊಲೀಸ್ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಭದ್ರತೆ ಇದೆಯಾ ಅನ್ನೋದು. ಮಗುವನ್ನು ಚಿವುಟಿ ತೊಟ್ಟಿಲು ತೂಗೋ ಕಾಲ ಈಗ ಬಂದಿದೆ. ಚಿವುಟೋರು ಯಾರೋ, ಆಮೇಲೆ ತೊಟ್ಟಿಲು ತೂಗೋರು ಯಾರೋ, ಅದರಲ್ಲಿ ನೋವು ಪಡುವವರು ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು. 24x7 ಈ ಒಂದು ಕರ್ತವ್ಯ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗಕ್ಕೂ ಇದೆ. ಆದರೆ ಪೊಲೀಸರ ಕರ್ತವ್ಯ ನೋಡಿದಾಗ ಅದಕ್ಕೂ ಮೀರಿ, ಅಂದರೆ 24/7 ಅಷ್ಟೇ ಇರೋದು, ಅದಕ್ಕೂ ಮೀರಿ ಅಂತ ತಿಳ್ಕೊಬೋದು. ಯಾಕಂತೇಳಿದರೆ ಒಂದು ಕಡೆ ತಮ್ಮ ಬಂದೋಬಸ್ತ್ ಕರ್ತವ್ಯವನ್ನು ಮಾಡ್ತಾರೆ, ಇನ್ನೊಂದು ಕಡೆ ಅವರ ಕುಟುಂಬದ ಕಡೆಗೆ ಅವರು ಗಮನ ಹರಿಸಬೇಕಾಗಿರ್ತದೆ, ಮತ್ತೊಂದು ಕಡೆ ವೈಯಕ್ತಿಕವಾಗಿ ಅವರ ಮೇಲೂ ಗಮನ ಹರಿಸಬೇಕಾಗಿರ್ತದೆ. ಆದರೆ ಕರ್ತವ್ಯದ ಮೇಲೆ ಗಮನ ಕೊಡುವಾಗ ಅವರ ಮತ್ತು ಅವರ ಕುಟುಂಬದವರ ಮೇಲೆ ಗಮನ ಕೊಡಲಿಕ್ಕೆ ಬಹುಶಃ.
ಕಾರ್ಯಕ್ರಮದ ಆರಂಭದಲ್ಲಿ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸಲಾಯಿತು. ಹುತಾತ್ಮ ಸ್ಮಾರಕದಲ್ಲಿ ಪುಷ್ಪಗುಚ್ಛ ಸಮರ್ಪಣೆ ಮಾಡಿ ಸ್ಮರಣಾರ್ಥಕವಾಗಿ 3 ಬಾರಿ ಗುಂಡು ಹಾರಿಸಲಾಯಿತು. ಹುತಾತ್ಮರ ಪಟ್ಟಿ ಓದಿದ ನಂತರ ಪೊಲೀಸ್ ಧ್ವಜವನ್ನು ಅರ್ಧಕ್ಕೆ ಇಳಿಸಿ ಇಬ್ಬನಿ ಮೌನ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂಎಸ್ ಮೊಹಮ್ಮದ್ ಸುಜೀತಾ, ಪೊಲೀಸ್ ಹೆಚ್ಚುವರಿ ಅಧೀಕ್ಷಕರು ವೆಂಕಟೇಶ್ ನಾಯ್ಡು ಸೇರಿದಂತೆ ಇಲಾಖೆಯ ಅನೇಕ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಜನಪ್ರತಿನಿಧಿಗಳು ಹಾಜರಿದ್ದರು.